ಸರ್, ನೀವು ಸಿಂಗಲ್ಲಾ?
ನಾನು ನೋಡಿದ್ರೆ ಹೆಂಗ್ ಅನ್ಸುತ್ತೆ?
ಸರ್, ಇನ್ನೂ ಲೈಕ್ ಆಲ್ವೇಸ್ ಸ್ಮೈಲ್ ಮಾಡ್ತಾ ಇರ್ತೀರಾ?
ಯಾರು ಸಿಕ್ಕಿಲ್ಲ ಅನ್ಸ್ತಿದ್ಯಾ?
ಇಲ್ಲ ಸರ್, ಇಲ್ಲ, ಆಲ್ವೇಸ್ ಸ್ಮೈಲ್ ಮಾಡ್ತಾ ಇರ್ತೀರಾ. ಸೊ ಹಾಗಿದ್ರೆ ಸಿಂಗಲ್ ಆಗಿ ಇರ್ಬೋದು ಅಂತ ಅನ್ಕೋತೀನಿ.
ಅಂದ್ರೆ ನಿನ್ ಪ್ರಕಾರ ಸ್ಮೈಲ್ ಇಲ್ಲ ಅಂದ್ರೆ ಅವ್ರು ಮಿಂಗಲ್ ಅಂತನಾ?
ಅಂದರೆ ಸರ್, ಇಲ್ಲ, ಅಂದರೆ ಮ್ಯಾರಿಡ್ ಆದವರು ಅಥವಾ ಎಂಗೇಜ್ ಆದವರು ಸ್ವಲ್ಪ ಅವ್ರ ಕಂಟ್ರೋಲಲ್ಲಿ ಇರ್ತಾರೆ ಅಂತ.
ಓಕೆ. ಓ, ಹಂಗಂದ್ರೆ ನೀನು ಯಾರನ್ನೂ ಅಂದ್ರೆ ನೀವು ಮದುವೆ ಆಗ್ಬೇಡ ಅಂತ ಇಂಡೈರೆಕ್ಟಾಗಿ ನನಗೆ ಹೇಳ್ತಾ ಇದೀಯಾ? ನಿನ್ನ ಅನುಭವದ ಮಾತು.
ಹಂಗೆ ಇಲ್ಲ ಸರ್, ನಂದು ಆಗಿಲ್ಲ ಇನ್ನು.
ಮತ್ತೆ ನಿಂಗೆ ಹೆಂಗೆ ಅಷ್ಟೊಂದು ಅನುಭವ ಗೊತ್ತು?
ಇಲ್ಲ ಸರ್.
ಫ್ರೆಂಡ್ಸ್ ಹೇಳಿದ್ರು.
ಹೌದು.
ಅಲ್ಲ, ಹೌದು.
ಅಂದರೆ ಕಾಮನ್ ಆಗಿ ಮದುವೆ ಆಯಿತು ಅಂತಂದರೆ ಇದಿರುತ್ತೆ ಅಂತಾರಲ್ಲ.
ಹಾಂ,
ಸೊ ನೀವು ಸಿಂಗಲ್ ಅಲ್ವಾ ಸರ್?
ಹೌದು.
So ready to mingle.
Cinema ಜೊತೆಗೆ
ಹೌದಾ ಸರ್? ಅಂದರೆ ನಿಮ್ಮ
ಧೀರಾ ಸಾಮ್ರಾಟನ್ನು ನಾನು ಇವಾಗ ತುಂಬ ಗಾಢವಾಗಿ ಪ್ರೀತಿ ಮಾಡ್ತಾ ಇದ್ದೀನಿ, ಕಮಿಟ್ ಆಗಿದ್ದೀನಿ. ಬ್ರೇಕಪ್ ಅಂತೂ ಆಗೋ ಚಾನ್ಸೇ ಇಲ್ಲ. ಏನಿದ್ರು ಡೈರೆಕ್ಟ್ ಮದುವೆನೇ. ಸೊ ಮದುವೆ ಡೇಟ್ ಕೂಡ ಫಿಕ್ಸ್ ಆಗಿದೆ. ನೀವೆಲ್ಲರೂ ನೋಡಿ, ಹರಸಿ ಹಾರೈಸಿ ಬಂದು ಗಿಫ್ಟ್ ಮುಖಾಂತರ ಟಿಕೆಟ್ನ ಪರ್ಚೇಸ್ ಮಾಡಿ ನಮ್ಮ ಸಿನಿಮಾನ ನೋಡಿ. ಅದೇ ನನ್ನ ಮದುವೆಗೆ ನೀವೆಲ್ಲರೂ ಕೊಡುವಂತಹ ಒಂದು gift.
Okay sir, thank you so much sir. And Dheera Samrat ಬಗ್ಗೆ ಹೇಳ್ತಾ ಇದ್ದೀರಾ, ನಂಗೆ ಒಂದು ತುಂಬ ಕ್ಯೂರಿಯಸ್ ಆಗಿ ಕಾಡ್ತಾ ಇರೋ ಕ್ವಶನ್ ಏನಂತಂದರೆ, ಧೀರ ಸಾಮ್ರಾಟ್ ಯಾರು?
ಧೀರಾ ಸಾಮ್ರಾಟ್ ಈಗ ನಮ್ಮ ಫೋನ್ ನ ಇಟ್ಕೊಂಡು ಕ್ಯಾಪ್ಚರ್ ಮಾಡ್ತಿರುವಂತಹ ತೆರೆಯ ಹಿಂದೆ ಹುಡುಗ, ಅವನು ಕೂಡ ಒಬ್ಬ ಧೀರಾ ಸಾಮ್ರಾಟ್. ಪಕ್ಕದಲ್ಲಿ ಕೂತು ಇಂಟರ್ವ್ಯೂ ಮಾಡಿದಂತ ಹುಡುಗ, ಅವನು ಕೂಡ ಧೀರಾ ಸಾಮ್ರಾಟ್. ಮಾತಾಡ್ತಿರುವಂತ ನಾನು ಕೂಡ ಧೀರಾ ಸಾಮ್ರಾಟ್. ನಮ್ಮ ಚಿತ್ರದ ಕತೆ ಕೂಡ Dheera Samrat, producer Dheera Samrat, director Dheera Samrat, ಆರ್ಟಿಸ್ಟ್ಗಳು Dheera Samrat, technician Dheera Samrat, heroine ಕೂಡ ಒಂದ್ ರೀತಿಯ ಧೀರಾ ಸಾಮ್ರಾಟ್. ಲೈಫ್ ಅಲ್ಲಿ ಪ್ರತಿಯೊಂದು ಚಾಲೆಂಜಸ್ ನ ನಿಭಾಯಿಸಿ ಗೆಲುವಿನ ದಡಕ್ಕೆ ಸೇರ್ಬೇಕು ಅಂತ ಹೊರಡುವ ಪ್ರತಿಯೊಂದು ಮನಸ್ಸು ಆ ಮನುಷ್ಯನ ಆ ದೇಹದಲ್ಲಿ ಧೀರ ಸಾಮ್ರಾಟನ ಒಂದು ಸಂಚಲನ ಟ್ರಾವೆಲ್ ಮಾಡ್ತಾನೆ ಇರತ್ತೆ. ಸೊ ಧೀರ ಸಾಮ್ರಾಟ್ ಏನು ಅಂತಂದ್ರೆ ಬಾರ್ನ್ ಫೈಟರ್. ಇದೇನು ಬಾರ್ನ್ ಫೈಟರ್, ಏನಿದು ಧೀರ ಸಾಮ್ರಾಟ್, ಚಿತ್ರದಲ್ಲಿ ನಿಮಗೆ ಖಂಡಿತ ಗೊತ್ತಾಗತ್ತೆ, ನೋಡ್ತೀರಾ. ಸೊ ಧೀರ ಸಾಮ್ರಾಟ್ ಅಂದ್ರೆ ಬಾರ್ನ್ ಫೈಟರ್ ಅಂತ. ಇದುವರೆಗೂ ಎಲ್ಲೂ ಈ ಮಾತನ್ನು ರಿವೀಲ್ ಮಾಡಿದ್ದಿಲ್ಲ. I think ಇವನ್ ಚಾನಲ್ ಅಲ್ಲಿ ಫಸ್ಟ್ ಅದನ್ನು ಕೂಡ ಪದನ ಬಳಸ್ತಾ ಇದ್ದೀನಿ. ಏನಕ್ಕೆ ಇದನ್ನ ಹೇಳಿದೀನಿ ಅಂತ ನೀವು ಸಿನಿಮಾ ನೋಡೋಲ್ಲ ಪಕ್ಕಾ ಗೊತ್ತಾಗತ್ತೆ. ಸೊ ಪ್ರಾಬಬ್ಲಿ ಇವನ್ಗೇನೆ ಫಸ್ಟ್ ಟೈಮ್ ಅದು ಎಕ್ಸ್ಕ್ಲೂಸಿವ್ ಮಾಹಿತಿನ ನಾನು ಕೊಡ್ತಾ ಇದ್ದೀನಿ. Dheera Samrat is all about a born fighter. What is this born fighter? Cinema ನೋಡಿ, ಇದಕ್ಕಿಂತ ಜಾಸ್ತಿ ಹೇಳಕ್ ಸಾಧ್ಯ ಇಲ್ಲ. ಸಿನಿಮಾ ನೋಡಿ ಗೊತ್ತಾಗೋಗುತ್ತೆ.
Okay sir, thank you so much sir. And ಇನ್ನೊಂದು ಲಾಸ್ಟ್ ಕ್ವಶನ್ ಸರ್, ನೀವು ವಿಲನ್ ಆಗಿ ಮಾಡಿದ್ದೀರಾ ಅಂದರೆ ನೀವು ಯೂಶ್ವಲಿ ನೋಡೋದಕ್ಕೆ ಲೈಕ್ ಹೇಳ ಸರ್, ಅಂದರೆ ಲವರ್ ಬಾಯ್ ಥರ ಕಾಣಿಸ್ತೀರಾ, ಬಟ್ ಆ ಒಂದು ಲುಕ್ಕನ್ನು ಬಿಟ್ಟು ಈ ಥರ ಡಿಫ್ರೆಂಟಾಗಿ ನಾನು ಕೂಡ ಒಂದು ವಿಲನ್ ಲುಕ್ನ ಮಾಡಬೇಕು ಅಂತ ಹೇಗೆ ಸರ್, ಅಂದರೆ ಆ ಥಾಟ್ ಹೇಗೆ ಬಂತು ಅಂತ?
ಹೇಳಪ್ಪ. ಅದು ಅಗೇನ್ ಅಂಬರೀಶ್, ಏನಂದ್ರೆ ಸಾಕಷ್ಟು ಅಂದ್ರೆ ನನಗೆ ಒಂದು ಅವಕಾಶ ಅಂತ ನಾನು ಆಗ್ಲೇ ಹೇಳಿದೆ. ಸಣ್ಣ ಪುಟ್ಟ ಸಿನಿಮಾಗಳಲ್ಲಿ ನಟನೆನ ಮಾಡ್ತೀನಿ, ಒಂದಷ್ಟು ಸೀರಿಯಲ್ಗಳಲ್ಲಿ ಅವಕಾಶ ಸಿಗುತ್ತೆ. ಆದ್ರೂ ಕೂಡ ನನ್ನಲ್ಲಿರುವಂತಹ ಆ ನಟನ ಹಸಿವನ್ನ ನಾನು ಹೊರ ಹಾಕೋದಕ್ಕೆ ಸಾಧ್ಯವಾಗ್ಲೇ ಇಲ್ಲ. ಅವಕಾಶನ ಕೇಳಿ ಹೋದೆ. ಅವಕಾಶನ ನಾವೇ ಯಾಕೆ ಸೃಷ್ಟಿ ಮಾಡ್ಕೋಬಾರ್ದು ಅಂತ ಕಥೆನ ನಾನು ಬರ್ದಾಗ ಚುಟ್ಟ ವಿಜಯ್ ಅನ್ನೋ ಪಾತ್ರನ ಸೃಷ್ಟಿ ಮಾಡಿದೆ. ಆಮೇಲೆ ಇತ್ತೀಚೆಗೆ ಒಂದು ಟ್ರೆಂಡ್ ಏನಂದ್ರೆ, ವಿಲನ್ಗಳು ಇವತ್ತಿಗೆ ಜನರ ಮನಸ್ಸಲ್ಲಿ ಬೇಗ ಉಳ್ಕೊಂತಾರೆ. ಸೊ ಹೀರೋಗಳೊಂದು ಈಗ ಆಲ್ರೆಡಿ ಅವರು ಸ್ಥಾನಮಾನ ಪಡ್ಕೊಂಡ್ಬಿಟ್ಟಿರ್ತಾರೆ. ಆದ್ರೆ ವಿಲನ್ಗಳು ಬೇರೆ ರೀತಿಯ ಒಂದು ಇಂಡಿಯನ್ ಸಬ್ಜೆಕ್ಟ್ ಎಲ್ಲ ನೋಡಿದಾಗ, ಇಂಡಿಯನ್ ಸಿನಿಮಾಸ್ ಎಲ್ಲ ನೋಡಿದಾಗ ವಿಲನ್ಗಳಿಗೆ ಈಗ ಒಂದು ಹೊಸ ರೀತಿಯ ಒಂದು ಟ್ರೆಂಡ್ ಸೃಷ್ಟಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ನನಗೆ ಈ ತರ ಕ್ಯೂಟ್ ನೀನ್ ಅಂದೆಲ್ಲ ಏನೋ ಲವರ್ ಬಾಯ್ ತರ, ನಾನು ಲವರ್ ಬಾಯ್ ತರ ಬಂದಲ್ಲಿ ನಿಂತ್ಕೊಂಡು ಬಾಟ್ಲ್ ಇಟ್ಕೊಂಡು ದಮ್ ಮಾಡ್ಕೊಂಡು ಚುಟ್ಟ ಇಟ್ಕೊಂಡು, ಏನೋ ಚುಟ್ಟ ವಿಜಯ್ ಬಾಟ್ಲ್ ಅಂದ್ರೆ ಈ ಸೈಡ್ಗೆ ಹೋಗಯ್ಯೋ ಅಂದ್ಬಿಡ್ತಾರೆ. ಸೊ ಆಮೇಲೆ ಏನಪ್ಪಾ ಅಂದ್ರೆ, ಏನೋ ನಟನೆ ಮಾಡ್ಬೇಕು ಅಂತ ಹೇಳಿ ಬಂದಿದ್ದಲ್ಲ, ಏನ್ ಮಾಡ್ಬೇಕು ಅದು ಕರೆಕ್ಟಾಗಿ 100% ಫುಲ್ಫಿಲ್ ಮಾಡಕ್ ಸಾಧ್ಯ ಇದ್ರೆ ಮಾತ್ರ ಆ ಒಂದು ಪಾತ್ರನ ಆಯ್ಕೆ ಮಾಡ್ಕೋಬೇಕಾಗತ್ತೆ. ಸೊ ಹಾಗಾಗಿ ನಾನು ಈ ತರ ಹಿಂಗಿದ್ದು ನಾನು ಹೋಗಿ ತೆರೆ ಮೇಲೆ ನಿಂತ್ಕೊಂಡು ಇವತ್ತೆಲ್ಲ ಟ್ರೇಲರ್ ಅಲ್ಲಿ ನೋಡಿದಾಗ ಆ ತರ ಶಾರ್ಟ್ಸ್ ಅದೆಲ್ಲಾನು ಮಜಾ ಕೊಡ್ತಾ ಇರೋದೇನೆ ಆ ಲುಕ್ಗೆ. ಒಂದ್ ರೀತಿ ಒಡ್ಡನ್ ತರ ಲುಕ್, ತುಂಬಾ ಹಾರ್ಶ್ ಲುಕ್. ಹಂಗಿದ್ದಾಗ ಜನಕ್ಕೆ ಅಟ್ಲೀಸ್ಟ್ ಓಕೆ ಯಾರೋ ಇದಾನೆ, ನಾನೇನು ಇಲ್ಲ ನಾರ್ಮಲ್ ಆಗಿ ಬಂದಾಗ ಇದ್ಯಾರಪ್ಪ ಚಿಕ್ಕ ಮಗುನ್ ತಂದ್ ಫ್ರೇಮ್ ಇಂದ ನಿಲ್ಸ್ಬಿಟ್ಟವ್ರೆ, ಹೋಗಪ್ಪ ಸೈಡ್ಗೆ ಅಂತೇಳಿ ಜನ ಆಡ್ಕೊಂಡ್ಬಿಡ್ತಾರೆ, ನಕ್ಬಿಡ್ತಾರೆ. ಸೊ ಅದು ನನ್ಗೆ ಉದ್ದೇಶ ಆಗಿರ್ಲಿಲ್ಲ. ಆಮೇಲೆ ವಿಲನ್ಗೆ ಸಿಗುವಂತಹ ಒಂದು ಎಕ್ಸ್ಪೋಜರು ಅವನಿಗೆ ಬೇರೆ ಬೇರೆ ಅಂದ್ರೆ ಬೇರೆ ಬೇರೆ ರೀತಿಯ ಅವನು ಒಂದು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಅವನಿಂದ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಆ ಕಾರಣಕ್ಕೆ ಅದನ್ನ ಆಯ್ಕೆ ಮಾಡ್ಕೊಂಡೆ. ಅಂಡ್ ಮೋರ್ ಓವರ್ ಏನಂತಂದ್ರೆ, ಟೈಮ್ಸ್ ಕೆಲವರು ಲೈಫಲ್ಲಿ ನಾವು ವಿಲನ್ ಆಗಿರ್ತೀವಿ. ಅಂಬರೀಷನ್ಗೂ ಕೂಡ ವಿಲನ್ ಆಗಿದ್ದೆ, ಈಗ ಅದನ್ನ ಅವನೇ ಕಾಂಪ್ರಮೈಸ್ ಮಾಡ್ಕೊಂತವನೆ. ಸೊ ಆತರ ನಮ್ ಲೈಫಲ್ಲಿ ಒಳ್ಳೇದು ಹೇಳಕ್ ಹೋದಾಗ ನಾವು ವಿಲನ್ ಆಗಿದ್ದೀವಿ. ಸೊ ತೆರೆಯಿಂದನೇ ನಾವು ಒಳ್ಳೇದನ್ನ ಬಯಸಿ ವಿಲನ್ ಆದಾಗ ತೆರೆ ಮೇಲೆ ಯಾಕೆ ನಾನು ವಿಲನ್ ಆಗ್ಬಾರ್ದು, ವಿಲನ್ ಆಗೇ ಹೋಗೋಣ ಅಂತೇಳಿ ಆ ಥರ ಎಲ್ಲ ಒಂದು ಸ್ಫೂರ್ತಿ ಸಾಕಷ್ಟು ನನ್ನ ಸರ್ಕಲ್ಗಳಲ್ಲಿ ಆ ಕಡೆ ಈ ಕಡೆ ಅವರೆಲ್ಲ ಸ್ಫೂರ್ತಿನೇ ನಾನು ಇವತ್ತು ಆ ಒಂದು ಪಾತ್ರನ ಮಾಡಕ್ ಸಾಧ್ಯ ಆಗಿತ್ತು.
Okay sir, thank you so much. ಯಾಕಂದರೆ ನಾವು ಎಲ್ಲರೂ ವೇಟ್ ಮಾಡ್ತಿದ್ದಾರೆ. ಯಾಕಂದರೆ ನಿಮ್ಮನ್ನು ಉದಯ ಮ್ಯೂಸಿಕ್ಕಿಂದ ಫಾಲೋ ಮಾಡ್ತಿರೋರಾಗಿರ್ಬೋದು, ನಿಮ್ಮ short films, awarded short film ನೋಡಿರೋರಾಗಿರ್ಬೋದು, and ನಿಮ್ಮ ಮೂವೀಸ್ಗಳು ನೋಡ್ತಾ ಬರ್ತಿರೋರಾಗಿರ್ಬೋದು, ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಒಂದು ಡಿಫ್ರೆಂಟ್ ಲುಕ್ ಆಗಿರ್ಬೋದು, ನಿಮ್ಮ ಡೈರೆಕ್ಷನ್ ಆಗಿರ್ಬೋದು, ಒಂದು ಕಂಪ್ಲೀಟ್ ಕ್ಯೂರಿಯಸ್ ಆಗಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ರಿಗೂ ಒಂದು ಸರ್ಪ್ರೈಸ್ ಪ್ಲ್ಯಾನ್ ಇದೆ ಅಂತಲೇ ಹೇಳ್ಬೋದು. ಇದೇ ಫೆಬ್ರವರಿ 16ಕ್ಕೆ ಸೊ ಮೂವಿ ರಿಲೀಸ್ ಆಗ್ತಾ ಇದೆ. ನಾನಂತೂ ನೋಡ್ತೀನಿ. ಆ್ಯಂಡ್ ಸರ್, ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಾ? ಲೈಕ್ ಅಂದರೆ ಫೈನಲ್ ಆಗಿ ಮೂವಿಗೆ ಬರೋರ್ಗೆ ಏನಾದರೂ ಒಂದು ಮಾತಲ್ಲಿ ಹೇಳೋದಾದ್ರೆ?
ನಾನು ಇವತ್ತಿಗೂ ಫ್ಯಾನ್ಸ್ ಅಂತ ಬಂದಾಗ ನಿಜವಾಗ್ಲೂ ಇವತ್ತಿಗೂ ನನಗೆ ಉದಯ ಮ್ಯೂಸಿಕ್ ದಿನಗಳಿಂದ ಇವತ್ತಿಗೂ ನನ್ನನ್ನ ಅದೇ ರೀತಿಯ ಪ್ರೀತಿ, ಆ ಒಂದು ಬೆಂಬಲನ ಕೊಡ್ತಾ ಬಂದಿರುವಂತಹ ಆ ಒಂದು ವರ್ಗಕ್ಕೆ ಅಂಡ್ ಮತ್ತೆ ನಮ್ಮ ಇಂಟರ್ವ್ಯೂನ ನೋಡಿ ಈ ಧೀರ ಸಾಮ್ರಾಟ್ ಚಿತ್ರದ ನಿರ್ದೇಶಕನ ಅಂತ ಇವರೇನಾ ಅಥವಾ ಇವನೇನಾ ಅಂತ ಅನ್ಕೊಂಡವ್ರಿಗೆ ಒಂದೇ ಹೇಳೋದು ಇಷ್ಟಪಡೋದು, ಸಿನಿಮಾಗಳನ್ನ ದಯವಿಟ್ಟು ನೋಡಿ. ನೀವು ಬಂದು ಥಿಯೇಟರ್ಗೆ ನೋಡ್ಲಿಲ್ಲ ಅಂತಂದ್ರೆ I think ಸಿನಿಮಾಗಳ ಒಂದು ಸಂಖ್ಯೆ ಆಟೋಮ್ಯಾಟಿಕ್ ಆಗಿ ಇಳಿಕೆ ಆಗೋಗುತ್ತೆ. ಎಷ್ಟೋ ಜನರ ಒಂದು ಪ್ರತಿಯೊಬ್ಬರಲ್ಲೂ ಒಬ್ಬ ಟ್ಯಾಲೆಂಟ್ ಅನ್ನೋದು ಇರುತ್ತೆ. ಸೊ ಟ್ಯಾಲೆಂಟ್ನ ಒಳ್ಳೆ ರೀತಿ ನಾವು ಅದನ್ನ ಗುರುತಿಸೋದಕ್ಕೆ ನಿರ್ಮಾಪಕರು ಬೇಕಾಗ್ತಾರೆ. ಟ್ಯಾಲೆಂಟ್ಸ್ನ ತೆರೆ ಮೇಲೆ ತೋರ್ಸೋದಕ್ಕೆ, ಆ ನೋಡಿ ಅದನ್ನ ಮೆಚ್ಚಿಸೋದಕ್ಕೆ ನಿಮ್ಮಂತ ಪ್ರೇಕ್ಷಕರು ಬೇಕಾಗ್ತಾರೆ. ಸೊ ದಯವಿಟ್ಟು ನಿರ್ದೇಶಕರನ್ನು ಉಳಿಸಿ, ನಿರ್ಮಾಪಕರನ್ನು ಉಳಿಸಿ, ತಂತ್ರಜ್ಞರನ್ನ ಉಳಿಸಿ, ಇಡೀ ಕನ್ನಡ ಸಿನಿಮಾನ, ಕನ್ನಡ ಚಿತ್ರರಂಗವನ್ನ ಬೆಳೆಸಿ, ಉಳಿಸಿ, ಪ್ರೀತಿಸಿ ಅಂಡ್ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂತಾ ಇದ್ದೀನಿ. ಇದೇ 16ನೇ ತಾರೀಕು ಫೆಬ್ರವರಿ ಧೀರ ಸಾಮ್ರಾಟ್ ನಿಮ್ಮೆಲ್ಲರ ಮುಂದೆ ಬರ್ತಿದೆ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ, ಆಶೀರ್ವದಿಸಿ ಅಂತ ಈ ಮೂಲಕ ಕೇಳ್ಕೊಂತಾ ಇದ್ದೀನಿ. Thank you and loads of love.
Thank you so much, sir.